ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹಸಿ ಕೊಬ್ಬರಿ ಇತ್ರಿ ಭಾಳ, ಅದರ್ಲಿಂದ ಕೊಬ್ಬರಿ ಬರ್ಫಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತದ್ರಿ. ನಿಮ್ಗೆ ವೈಟ್ ಬೇಕಂದ್ರೆ ವೈಟ್ ಮಾಡ್ಬೋದು, ಅಥವಾ ಈ ಥರ ಆರೆಂಜ್ ಕಲರ್ ಬೇಕಂದ್ರೆ ಆರೆಂಜ್ ಕಲರ್ ಮಾಡ್ಬೋದು. ಫುಡ್ ಕಲರ್ ಆ್ಯಡ್ ಮಾಡೀನಿ ನಾನು, ಅದಕ್ಕೆ ಈ ಕಲರ್ ಆಗ್ಯದ. ತಿನ್ಲಕ್ಕೂ ಭಾಳ ಸಖತ್ ಹತ್ತದ್ರಿ, ಅಷ್ಟು ಟೇಸ್ಟ್ ಬರ್ತದ. ಮಕ್ಕಳು, ದೊಡ್ಡವರು, ಮುದುಕರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡಬಹುದು. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ ಈಗ ಯಾವ ಥರ ಮಾಡೋದಂತ ತೋರಿಸ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಹಸಿ ಕೊಬ್ಬರಿನ ಈ ಥರ ಬರಿ ಬರೀ ಕಟ್ ಮಾಡಿ ಇಕ್ಕೊಂಡಿನಿ. ಸ್ವಲ್ಪ ಮಿಕ್ಸಿಗೆ ಹಾಕಿ ಇಕ್ಕೊಂಡಿನಿ, ಆಮೇಲೆ ವೀಡಿಯೋ ಮಾಡ್ಲತ್ತೀನಿ ರೀ ನಾನು. ನೋಡಿರಿ, ಸ್ವಲ್ಪ ಎಷ್ಟು ನುಣ್ಣಗಾಯ್ತದ ಅಷ್ಟು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಡು ಬರ್ಬೇಕ್ರಿ ಹಸಿ ಕೊಬ್ಬರಿನ. ಎಳಿಕಿದ್ದ ಸಲಿಂದ ನಾನು ಬೆನ್ ತೆಗ್ದಿಲ್ರಿ. ನಿಮಗೆ ಎಳಿಕಿರ್ಲೋಯ್ತು ಅಂದ್ರೆ ಬೆನ್ ತೆಗೀರಿ, ನಾನು ತೆಗ್ದಿಲ್ಲ. ಇಲ್ಲಿ ಹಾಗೆ ರುಬ್ಕೊಂಡು ಹೊಂಟೀನಿ, ನೀವು ನೋಡ್ತಿರ್ಬೋದು. ಎಳಿಕದರಿ ಕೊಬ್ಬರಿ ಟೇಸ್ಟ್ ಚಂದ ಇರ್ತದ, ಬೆನ್ನಾಗ ತೆಗೆದು ಅಂತ ಹೇಳ್ಬಿಟ್ಟು ನಾನು ತೆಗ್ದಿಲ್ಲ.
ಫ್ರೆಂಡ್ಸ್ ನೋಡ್ರಿ, ಈ ಥರ ಇಷ್ಟು ಬರೀಕ್ ಆಗ್ತದೆ ನೋಡ್ರಿ ಮಿಕ್ಸಿದಾಗ. ಅಷ್ಟು ಬರೀಕ ಮಿಕ್ಸಿ ಮಾಡ್ಕೊಂಡು ಬಂದೀನಿ ರೀ ನಾನು. ಈಗ ನೋಡ್ರಿ, ಒಂದು ನಾನ್ ಸ್ಟಿಕ್ ಪ್ಯಾನ್ ಇಕ್ಕೀನಿ. ಇದಕ್ಕೇನು ಜಾಸ್ತಿ ಟೈಮ್ ಹತ್ತಲ್ಲ ಫ್ರೆಂಡ್ಸ್. ಇದಕ್ಕೆ ನೋಡ್ರಿ, ಈಗ ಒಂದೆರಡು ಚಮಚದಷ್ಟು ತುಪ್ಪನ ಹಾಕ್ತೀನಿ. ಈಗ ನೋಡ್ರಿ, ಅದಕ್ಕಿಂತ ಫಸ್ಟ್ ಇದು ಅಳತಿ ಮಾಡ್ಕೊಂಬರ್ತೀನಿ ರೀ, ಸಕ್ಕರೆ ಹಾಕ್ಲಕ್ಕ ಗೊತ್ತಾಗ್ತದ ನೋಡ್ರಿ. ಇದು ಒಂದು ಬಟ್ಲಾಗ್ಯದ, ಇದಿಷ್ಟಾದ್ರೆ ಒಂದೂವರೆ ಬಟ್ಲಷ್ಟು ಆಗ್ತದ ಫ್ರೆಂಡ್ಸ್ ಇದು. ನೋಡ್ರಿ, ತುಪ್ಪನೂ ಕರಗ್ಯದ. ಈಗ ಇದು ಹುರ್ಕೊಂಬರಂಬರ್ರಿ. ಮಿಕ್ಸಿ ಹಾಕಿದೇವಲ್ರಿ, ಹಸಿ ಕೊಬ್ಬರಿ ಸ್ವಲ್ಪ ಮೆತ್ತಗಾಗ್ಬಿಟ್ಟದ. ಸ್ವಲ್ಪ ಸ್ವಲ್ಪ ಒಣಗಿತ್ತು ಅಂದ್ರೆ ಸ್ವಲ್ಪ ಉದ್ರ ಉದ್ರ ಇರ್ತದ, ಅಥವಾ ಗೀಚದ್ನು ಉದ್ರ ಉದ್ರ ಇರ್ತದ್ರಿ. ಈಗ ನೋಡ್ರಿ, ಚಂದ ಇದು ಸ್ವಲ್ಪ ಹಸಿದೆಲ್ಲ ಹೋಗ್ಬೇಕ್ರಿ ಕೊಬ್ಬರಿನ, ಸ್ವಲ್ಪ ಒಣಗಿ ಥರ ಉದುರು ಉದುರು ಆಗಬೇಕು ಫ್ರೆಂಡ್ಸ್. ನೋಡ್ರಿ, ಈ ಥರ ಕೈ ಬಿಡಲ್ಗತ್ಲಿ ಚಂದ ಹುರ್ಕೊಂಡು ಬರ್ಬೇಕ್ರಿ. ಒಂದೇಳೆ ಜರನು ಕೈ ಬಿಟ್ಟು ಅಂದ್ರೆ ಹಸಿ ಹೊತ್ಕೋತದ. ಏನು ನನ್ನ ಓ ಓ ಏನು ನೋಡ್ರಿ, ನೀವು ನೋಡ್ತಿರ್ಬೋದು, ಮೊದಲು ಉಂಡೆ ಉಂಡೆ ಥರ ಇತ್ತು, ಈ ಥರ ಈಗ ಸ್ವಲ್ಪ ಫ್ರೆಂಡ್ಸ್ ನೋಡ್ರಿ, ಈಗ ಕೊಬ್ಬರಿ ಚಂದ ಹುರಿಯೋದಾಗ್ಯದ್ರಿ. ಈಗ ಇದ್ರೊಳಗೆ ಸಕ್ಕರೆ ಹಾಕೋತೀನಿ ರೀ ನಾನು. ಈಗ ಬರ್ರಿ ಸಕ್ಕರೆ ಹಾಕ್ತೀನಿ. ಇದರ್ಲಿಂದ ದೀಡ್ ಕಪ್ಪಷ್ಟು ಕೊಬ್ಬರಿ ಇತ್ತಲ್ರಿ, ಇದರ್ಲಿಂದ ನಾನೀಗ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಸ್ವೀಟು ಪರ್ಫೆಕ್ಟಾಗಿ ಆಗ್ತದ್ರಿ. ಜಾಸ್ತಿ ಬೇಕಂದ್ರೆ ನೀವು ಹಾಕೋರಿ. ನನಗೆ ಫುಲ್ ಜಾಸ್ತಿ ಏನು ಸ್ವೀಟ್ ತಿಂಬಲ್ರಿ ನಮ್ಮಲ್ಲಿ, ಹಂಗಂತ ಹೇಳ್ಬಿಟ್ಟು ನಾನು ದೀಡ್ ಚಮಚ ಅಥವಾ ಎರಡು ಚಮ್ ಎರಡು ಬಟ್ಲು ಕೊಬ್ಬರಿ ಇತ್ತು ಅಂದ್ರೆ ಒಂದು ಬಟ್ಲಷ್ಟು ಸಕ್ಕರೆ ಸಾಕಾಗ್ತದ್ರಿ. ನೀವು ಬೆಲ್ಲ ಕೂಡ ಹಾಕಿ ಮಾಡ್ಬೋದು ಫ್ರೆಂಡ್ಸ್. ಆದ್ರೆ ಬೆಲ್ಲ ಹಾಕಿ ಮಾಡ್ತೇವೆ ನೋಡ್ರಿ, ಸ್ವಲ್ಪ ಟೈಮ್ ಜಾಸ್ತಿ ತೊಗೋತದ. ಫ್ರೆಂಡ್ಸ್ ನೋಡ್ರಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಇದೇ ಥರ ಕಲ್ಸ್ಕೊತಾ ಇರ್ಬೇಕ್ರಿ ಕೈಲಿಂದ. ಸಕ್ಕರೆ ಹಾಕಿದ್ನಲ್ಲ, ಈಗ ನೋಡ್ರಿ ಒಂದು ಚಮಚದಷ್ಟು ಇಲೈಚಿ ಪೌಡರ್ನ ಹಾಕ್ತಿದ್ದೀನಿ. ಸಕ್ಕರೆ ಎಲ್ಲ ಚಂದ ಕರಗ್ಬೇಕ್ರಿ. ಚಂದ ಇದು ಕೊಬ್ಬರಿ ಎಷ್ಟು ಫ್ರೈ ಆಗ್ತದೆ ನೋಡ್ರಿ, ಅಷ್ಟು ಚಂದ ಪೇಡ ಬರ್ತಾವ್ರಿ ಒಡಿಯಲ್ಗತ್ಲಿನೇ. ಫ್ರೆಂಡ್ಸ್ ನೋಡ್ರಿ, ಅರ್ಧ ಸಕ್ಕರೆ ಕರಗ್ಯದ್ರಿ, ಇನ್ನೊಂದು ಸ್ವಲ್ಪ ಕರಗಬೇಕು. ಈಗ ನೋಡ್ರಿ, ನಾನು ಫುಡ್ ಕಲರ್ ಹಾಕ್ತಿದ್ದೀನಿ ಸ್ವಲ್ಪ ಸ್ವಲ್ಪ. ನಿಮಗೆ ಇಷ್ಟ ಇರ್ಲೋಯ್ತು ಅಂದ್ರೆ ಫುಡ್ ಕಲರ್ ಅದು ಏನು ಹಾಕಲ್ದ್ರೂ ನಡೀತದ್ರಿ. ನಿಮ್ಗೆ ಕಲರ್ಫುಲ್ ಆಗಬೇಕು ಅಂದ್ರೆ ಸ್ವಲ್ಪ ಕಲರ್ ಮಿಕ್ಸ್ ಮಾಡಿರಿ. ನೋಡ್ರಿ, ಕಲರ್ ಎಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಕಾಣತದ ಕಲರ್ಫುಲ್ ಅಂತ ಹೇಳ್ಬಿಟ್ಟು. ಸ್ಮೆಲ್ ಅಂತೂ ಭಾರಿ ಸಖತ್ತಾಗಿ ಹೊಂಟದ ಫ್ರೆಂಡ್ಸ್. ನೋಡ್ರಿ, ಇದು ರೆಡಿ ಆಗತ್ತನ ನಾನು ಸ್ವೀಟ್ ಎದ್ರೊಳಗೆ ಮಾಡ್ಕೋತೀನಿ ನೋಡ್ರಿ. ಆ ಪ್ಲೇಟ್ನಾಗ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕಿದ್ದೀನಿ ರೀ. ಈಗ ಸವರ್ಕೋತೀನಿ ಪ್ಲೇಟ್ ತುಂಬ, ಯಾಕಂದ್ರೆ ಸ್ವೀಟ್ ಮಾ ಇದು ಗರಂ ಇರ್ಬೇಕಲ್ರಿ, ಪ್ಲೇಟ್ನಾಗ ಹಾಕೊಂಬ ನೋಡ್ರಿ, ಪ್ಲೇಟ್ನಾಗ ತುಪ್ಪ ಸವರ್ಕೊಂಡಿದ್ದಾಯಿತು. ಈಗ ಇದು ರೆಡಿ ಆಗೋದು ಹಾಕೋದಷ್ಟೇ ಬಾಕಿ ಫ್ರೆಂಡ್ಸ್. ಈಗ ನೋಡ್ರಿ, ಈಗ ನೀವು ನೋಡ್ತಿರ್ಬೋದು ಎಲ್ಲ ಸೈಡ್ ಸೈಡಿಗೆ ಮೇಲೂ ಮೆತ್ಕೊಂಡಿಲ್ರಿ, ಗಟ್ಟಿಯಾಗ ಆಗ್ಯದ, ನೀವು ನೋಡ್ತಿರ್ಬೋದು. ಈಗ ನೋಡ್ರಿ, ಇದ್ರೊಳಗೆ ಒಂದೇ ಒಂದು ಚಮಚದಷ್ಟು ತುಪ್ಪನ ಹಾಕ್ತಿದ್ದೀನಿ ರೀ. ತುಪ್ಪ ಹಾಕಿಲ್ಲ ಅಂದ್ರೂ ನಡೀತದ, ಆದ್ರೆ ತುಪ್ಪ ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಹಾಕ್ದೇವು ಅಂದ್ರೆ ಟೇಸ್ಟ್ ಇನ್ನೂ ಚಂದ ಬರ್ತದ್ರಿ. ಹಂಗಂತ ಹೇಳ್ಬಿಟ್ಟು ಒಂದು ಸತಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತ್ರಿ, ಅಷ್ಟು ಸಖತ್ ಟೇಸ್ಟ್ ಆಗ್ತದೆ, ಹಾಗೆ ಕಲರ್ಫುಲ್ಲಾಗಿ ಆಗ್ತದೆ. ನೀವು ಒಂದು ವೇಳೆ ಬೆಲ್ಲ ಯೂಸ್ ಮಾಡ್ಲತ್ರಿ ಅಂದ್ರೆ ಕಲರ್ದು ಏನು ಹಾಕಬೇಡ್ರಿ. ನಾನು ಆದಷ್ಟು ಬೇಗ ಬೆಲ್ಲ ಹಾಕಲ್ಗತ್ಲೇನು ಕೊಬ್ಬರಿ ಮಿಠಾಯಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಕಲಸ್ಲತ್ರ ಉಂಡೆ ಉಂಡೆ ಆಗ್ಲತ್ತದ, ನೀವು ನೋಡ್ತಿರ್ಬೋದು. ಈಗ ಪರ್ಫೆಕ್ಟಾಗಿ ಆಗ್ಯದ ಫ್ರೆಂಡ್ಸ್.
ನಾವು ಇಲ್ಲ ನಿಮಗೆ ಹೆಂಗೆ ಹೆಂಗೆ ಗೆಸ್ ಮಾಡೋದು ಅಕ್ಕ, ನಾವು ಪೇಡ ಕರೆಕ್ಟಾಗಿ ಬರಬೇಕು ಅಂದ್ರೆ ನೋಡಿರಿ ಸ್ವಲ್ಪ ಈ ಥರ ಮಾಡಿ ನೋಡಬೇಕು. ಕೈಗೆ ಎಲ್ಲೂ ಅಂಟ್ಕೋಬಾರ್ದ್ರಿ. ನೀವು ನೋ ನೀವು ನೋಡ್ತಿರ್ಬೋದು ಕೈಗೆ ಎಲ್ಲೂ ಅಂಟ್ಕೊಂಡಿಲ್ಲ. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಫ್ರೆಂಡ್ಸ್. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಈಗ ನೋಡಿರಿ, ಈ ಪ್ಲೇಟ್ನಾಗ ಏನು ತುಪ್ಪ ಹಚ್ಕೊಂಡು ಇಕ್ಕೊಂಡಿನಲ್ರಿ ನಾನು, ಅದರೊಳಗೆ ಹಾಕೋತಿದ್ದೀನಿ. ನೀವು ನೋಡ್ತಿರ್ಬೋದು ಪ್ಯಾನಿಗಂತೂ ಎಲ್ಲೂ ಅಂಟ್ಕೊಂಡಿಲ್ಲ. ಈಗ ನೋಡಿರಿ, ಕೈಲಿಂದ ಆದರೂ ಮಾಡ್ಕೊರಿ ಅಥವಾ ಚಮಚಲಿಂದ ಆದರೂ ಹೆಲ್ಪ್ ಮಾ ಇದು ಹೆಲ್ಪ್ ತೊಗೋರಿ, ಯಾಕಂದ್ರೆ ಸುಡ್ತದಲ್ರಿ ಈ ಥರ ಪ್ಲೇಟ್ ತುಂಬ ಮಾಡ್ಕೊಳಕ. ಏನು ಮ್ಯಾಮ್ ಫ್ರೆಂಡ್ಸ್ ನೋಡಿರಿ, ಚಮಚಲಿಂದ ಈ ಥರ ಎಲ್ಲ ಕಡೆ ರೌಂಡಾಗಿ ಕರೆಕ್ಟ್ ಲೇವಲಾಗಿ ಮಾಡ್ಕೊಂಬಂದೀನಿ. ಸ್ವಲ್ಪ ತಣ್ಣಗಾಗಿದ್ಮೇಲೆ ಈ ಥರ ಚಾಕುಲಿಂದ ಮಾಡ್ಕೋಬೇಕ್ರಿ, ಯಾಕಂದ್ರೆ ಪೂರ್ತಿ ತಣ್ಣಗಾದ್ಮೇಲೆ ಕರೆಕ್ಟಾಗಿ ಬರೋದಿಲ್ಲ. ಸ್ವಲ್ಪ ಮಾಡಿದ್ದು ಅಂದ್ರೆ ತಣ್ಣಗಾದ್ಮೇಲೆ ಕರೆಕ್ಟಾಗಿ ಬರ್ತಾವ್ರಿ. ಏನು ಮ್ಯಾಮ್ ಆನ್ ಮಾಡಿ. ಈಗ ನೋಡಿರಿ, ಕಟ್ ಮಾಡ್ಕೊಂಡಲ್ಲಿ ಇದ್ರ ಮೇಲೆ ಸ್ವಲ್ಪ ಒಂದೊಂದು ಪೇಡೆ ಎಲ್ಲೆಲ್ಲಿ ಬರ್ತದೆ ನೋಡಿರಿ, ಅಲ್ಲಿ ಸ್ವಲ್ಪ ಪಿಸ್ತಾ ಪುಡಿನ ಹಾಕಿಬಿಟ್ಟು ಈ ಥರ ಪ್ರೆಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಕಾಜು ಬಾದಾಮಿ ಏನಿತ್ತಂದ್ರೂ ಹಾಕೋರಿ, ಹಾಕದೇ ಇದ್ರೂ ನಡೀತದೆ. ಚಂದ ಕಾಣಬೇಕು ಸ್ವಲ್ಪ ಅಂದ್ರೆ ಈ ಥರ ಮಾಡ್ಕೋರಿ, ಹಂಗೆ ಮಾಡಲ್ರಿ ಫ್ರೆಂಡ್ಸ್. ನೋಡಿರಿ, ಕಟ್ ಮಾಡಿ ಪಿಸ್ತಾ ಎಲ್ಲ ಹಾಕಿಕ್ಕಿದ್ದೀನಲ್ರಿ. ಇದಕ್ಕೆ ಮಿನಿಮಮ್ ಒಂದು ಗಂಟೆ ಒಂದೂವರೆ ಗಂಟೆ ಹಂಗೆ ಬಿಡ್ಬೇಕು ರೀ. ಹಂಗಂತೇಳಿ ಫ್ರಿಜ್ನಾಗ ಇಕ್ಬೇಡ್ರಿ. ಖಾಲಿ ಎಲ್ಲರ ಈಗ ಗಾಳಿ ಬರತ್ತಲ್ಲಿ ಎಗದ್ರಿ ಅಂದ್ರೆ ಸಾಕು, ಫ್ಯಾನಿನ ಕೆಳಗಡೆ ಇಕ್ಕರೂ ಸಾಕ್ರಿ, ಜಲ್ದಿ ಡ್ರೈ ಆಗಿಬಿಟ್ಟು ಜಲ್ದಿ ಬರ್ತಾವೆ ಪೇಡ. ಇಲ್ಲ ಮಿನಿಮಮ್ ಅಂದ್ರೆ ಎರಡು ಗಂಟೆ ಬೇಕ್ರಿ ಫ್ರೆಂಡ್ಸ್. ನೋಡಿರಿ, ಒಂದು ಗಂಟೆ ಹಂಗಾಗ್ಯದ್ರಿ. ನೀವು ನೋಡ್ತಿರ್ ಕೇಕೆಲ್ಲ ಸ್ವೀಟ್ ಅದ.
ಮಮ್ಮಿ ಏನದ? ಸ್ವೀಟ್ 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 ಸ್ವೀಟ್
ಒಂದು ಗಂಟೆ ಹಂಗೆ ಆಗ್ಯದ್ರಿ. ನೀವು ನೋಡ್ತಿರ್ಬೋದು ಮೇಲ್ಗಡೆ ಎಲ್ಲ ಒಣಗಿದ್ ಒಣಗಿದ್ ಕಾಣ್ತದ, ಇಷ್ಟು ಹಸಿ ಇಲ್ಲ ನೋಡ್ರಿ.
ಹಾಗೆ ಮಮ್ಮಿ ಇಟ್ಟಲಿದ್ದು.
ಈಗ ನಾನು ನಿಮಗೆ ತೆಗೆದು ತೋರಿಸ್ತೀನಿ.
ಮಮ್ಮಿ ಪಿಲ್ಲು ಚಂದ ಕೂತಿಲ್ಲ.
ಕೊಬ್ಬರಿ ಮಿಠಾಯಿ ಹಸಿ ಕಚ್ಚಾ ನಾರಿಯಲ್ ಕಾ ಸ್ವೀಟ್.
ಮಸಿ खाता
ಹ್ಮ್
ಸ್ವೀಟ್.
ಮನೋ ಬೇಕು ತಗೋ.
ಮಮ್ಮಿ ಬಾನಕ ಬಾನಕ
ಫ್ರೆಂಡ್ಸ್ ನೋಡ್ರಿ ಎಷ್ಟು ಮಸ್ತ್ ಹೊಂಟವ ಅಂತ ಹೇಳ್ಬಿಟ್ಟು ನೀವು ನೋಡ್ತಿರ್ಬೋದು ನೋಡ್ರಿ.
ಬಾನಕ ಬಾನಕ ಲೇಲೆ.
ನಿಮಗೆ ಒಂದು ವೇಳೆ ಇನ್ನೊಂದು ಸ್ವಲ್ಪ ಹಸಿ ಹಸಿದ ಪ್ಲೇಟಿಗೆ ಮೆತ್ಕೊಲತ್ತಿತ್ತು ಅಂದ್ರೆ ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಹಂಗಿಡ್ರಿ. ಚಮಚಲಿಂದ ಆಯಿತು, ಚಾಕುಲಿಂದ ಆಯಿತು ತೆಗೀರಿ.
ಮಮ್ಮಿ ಬಾನಕ ಕೊಟ್ಟಿದೆ ನೋಡು.
ಓಕೆ,
ನಂಗೆ ನಂಗೆ ಬರತ್ತೆ ಮಮ್ಮಿ, ಇದೆಲ್ಲ ಬರಬೇಕು ನಾ.
ಟೇಸ್ಟ್ ಅಂತೂ ಸಖತ್ತಾಗಿ ಆಗ್ಯದ್ರಿ. ನಮ್ಮ ಆಯುಷು ನೋಡ್ರಿ, ನಮ್ಮ ಆಯುಷು, ಆಯುಷನ್ ಫ್ರೆಂಡು, ಹಾಗೆ ನಮ್ಮ ಅನು ಎಲ್ಲ ಟೇಸ್ಟ್ ಮಾಡ್ಲತ್ತಾರ್ರಿ. ಅಚ್ಚೇ ನೋಡ್ರಿ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ.
ಇದು ಹಾಕು.
ಪ್ಲೀಸ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಮಮ್ಮಿ ಪಾಪ ಸುಯ್ ಸುಯ್ dosa.
ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.